You gotta focus on yourself, on your faith, on your dreams, on your mind, on your health, yeah. You gotta work, never tell, keep your head.
ವಾಸ್ತುಚೇತನ ನೆಮ್ಮದಿಯ ಬದುಕಿಗೆ ಸ್ವಾಗತ ಸುಸ್ವಾಗತ. ವಾಸ್ತುವಿನ ಬಗ್ಗೆ ಅತ್ಯಂತ ರೋಚಕ ವಿಚಾರಗಳನ್ನು ತಿಳಿಯಲು ನಮ್ಮ ಯೂಟ್ಯೂಬ್ ಚಾನಲ್ ವಾಸ್ತುಚೇತನಕ್ಕೆ ಸಬ್ಸ್ಕ್ರೈಬ್ ಆಗಿ ಮತ್ತು ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈಶಾನ್ಯ ದಿಕ್ಕು ಅಥವಾ North ಈಸ್ಟನ್ನು ದೇವಮೂಲೆ ಎಂದೇ ಕರೆಯುತ್ತೇವೆ. ಇಲ್ಲಿ ಪೂಜಾ ಮಂದಿರವನ್ನು ಸ್ಥಾಪಿಸುವುದು ಪ್ರತೀತಿ. ಜನಸಾಮಾನ್ಯರಿಗೆ North ಈಸ್ಟ್ನ ಬಗ್ಗೆ ಅರಿವಿರುವ ಕಾರಣ ಈ ದಿಕ್ಕನ್ನು ಅತ್ಯಂತ ಶುಭವೆಂದು ಭಾವಿಸುತ್ತಾರೆ. ಇಂಡಿಪೆಂಡೆಂಟ್ ಹೌಸ್ಗಳಲ್ಲಿ North ಈಸ್ಟ್ನಲ್ಲಿ ಟಾಯ್ಲೆಟ್ ಬಾತ್ರೂಮ್ಗಳು ನಿರ್ಮಾಣಗೊಳ್ಳದಂತೆ ಕಾಳಜಿ ವಹಿಸಲಾಗುತ್ತದೆ. ಆದರೆ ಅಪಾರ್ಟ್ಮೆಂಟ್, ಫ್ಲ್ಯಾಟ್ಸ್ನಂತಹ ಹೌಸಿಂಗ್ ಸಿಸ್ಟಮ್ನಲ್ಲಿ ಈ ನಿಯಮವನ್ನು ಗಾಳಿಗೆ ತೂರಲಾಗುತ್ತದೆ. ಅನೇಕ ಅಪಾರ್ಟ್ಮೆಂಟ್ಗಳ North east ಅಥವಾ ಈಶಾನ್ಯದಲ್ಲಿ ಟಾಯ್ಲೆಟ್ ಬಾತ್ರೂಮ್ಗಳು ನಿರ್ಮಾಣಗೊಂಡಿರೋದನ್ನು ಕಾಣಬಹುದು. North ಈಸ್ಟ್ನ ಟಾಯ್ಲೆಟ್ ಮನೆಯ ಸದಸ್ಯರನ್ನು ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆಗಳಿಗೆ ತುತ್ತು ಮಾಡಿರುವುದನ್ನು ಗಮನಿಸಿರುತ್ತೇವೆ. ಈ North ಈಸ್ಟ್ನ ಟಾಯ್ಲೆಟ್ ವಾಸ್ತುದೋಷ ಪರಿಹರಿಸುವುದು ಕಷ್ಟ ಸಾಧ್ಯವೇ ಸರಿ. ಹೀಗಾಗಿ North ಈಸ್ಟ್ನ ಟಾಯ್ಲೆಟ್ ಕುರಿತಾಗಿ ಎಚ್ಚರ ವಹಿಸುವುದು ಒಳಿತು. ಒಂದು ವೇಳೆ ನೀವು ಈ ರೀತಿಯ ವಾಸ್ತುದೋಷದಿಂದ ಬಳಲುತ್ತಿದ್ದರೆ ಉತ್ತಮ ಸಲಹೆ ಪರಿಹಾರಕ್ಕಾಗಿ ವಾಸ್ತುಚೇತನ ನೆಮ್ಮದಿಯ ಬದುಕಿಗೆ ಕರೆ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.